ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್.
ಇದೊಂದು Mahindra Supro ಕಳಿಸ್ಕೊಡಿರಲ್ಲ?
ಹೌದು ಸರ್, ಹೌದು ಸರ್.
ಇನ್ನು ಹೊಸ ಗಾಡಿ ಅನ್ಸುತ್ತೆ ಇದು?
ಹಾಂ, ಹೊಸ ಗಾಡಿ ಸರ್, ಒಂದು ಐದು ದಿನದ ಗಾಡಿ ಸರ್.
ಮಾಡಲ್ ಎಷ್ಟು?
ಇದೇ ವರ್ಷ ಸರ್.
ಇದು ವರ್ಷ ಐದು ಐದು ತಿಂಗಳಾಗಿದೆಯಾ?
ಐದು ದಿನ ಆಗಿದೆ ಸರ್.
ಐದು ದಿನ ಆಗಿದೆಯಾ?
ಹಾಂ.
ತಗೊಂಡು ಐದು ದಿನ ಇದೆ ಅಷ್ಟೇ?
ಹಾಂ, ತಗೊಂಡು ಐದು ದಿನ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ ಹೊಸ ಗಾಡಿ ಎಲ್ಲ?
ಹಾಂ, ರನ್ನಿಂಗ್ ಇರುತ್ತೆ ಸರ್.
ನಂಬರ್ ಪ್ಲೇಟ್ ಆಗಿಲ್ಲ?
ಇನ್ನೂ ಆಗಿಲ್ಲ ಸರ್.
ಸಿಂಗಲ್ ಓನರ್ ತಾನೆ?
ಹಾಂ, ಸಿಂಗಲ್ ಓನರ್.
ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ದಾರೆ ಗಾಡಿಗೆ?
ಇದು ನಾವು ಅರವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ವಿ ಸರ್.
ಹಾಂ.
ಅದು ಲೋನ್ ಆಗೋಕ್ಕೆ ಒಂದು ಐದು ಸಾವಿರ ಹೆಚ್ಚಿಗೆ ಕಟ್ಟಿದ್ವಿ ಸರ್.
ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ ಐ?
ಹದಿನಾರು ಸಾವಿರದ ನಾನ್ನೂರು ರೂಪಾಯಿ ಬರುತ್ತೆ ಸರ್.
ಒಂದು ಕಂತು ಕಟ್ಟಿಲ್ಲ ಇನ್ನ?
ಇನ್ನೂ ಒಂದು ಕಂತು ಕಟ್ಟಿಲ್ಲ ಸರ್, ಬರೋ ಐದನೇ ತಾರೀಕಿಗೆ ಕಂತು ಬಂತು.
ಹ್ಮ್ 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 ಅರವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಐದು ಐದು ದಿನ ಆಗಿದೆ ಗಾಡಿ ಬಂದಲ್ಲ?
ಹಾಂ, ಐದು ದಿನ ಆಗಿದೆ ಸರ್.
ಅರವತ್ತು ಸಾವಿರ ಡೌನ್. ಹ್ಮ್ ಏನಕ್ಕೆ ಇದು ಹೊಸ ಗಾಡಿ ಐದು ದಿನ ಕೊಡ್ತಿರೋದು ನೀವು?
ಮನೇಲಿ ಪ್ರಾಬ್ಲಮ್ ಸರ್, ಮನೇಲಿ ಅಮ್ಮ ಒಂಚೂರು ಹುಷಾರಿಲ್ಲ ಅದಕ್ಕೆ.
ಹಾಂ ಹಾಂ ರನ್ನಿಂಗ್ ಎಷ್ಟಾಗಿದೆ ಐದು ದಿನದಲ್ಲಿ ಗಾಡಿ?
ಒಂದು ಮೂವತ್ತು ಕಿಲೋಮೀಟರ್ ಆಗಿದೆ ಸರ್ ಅಷ್ಟೇ.
ಮೂವತ್ತು ಕಿಲೋಮೀಟ್ರು.
ಹಾಂ.
ಶೋರೂಮಿಂದ ತಗೊಂಡು?
ಹಾಂ ಸರ್, ಅಷ್ಟೇ.
ಇನ್ನೂ ಒಂದು ಕಂತು ಕಟ್ಟಿಲ್ಲ ಗಾಡಿ?
ಇನ್ನು ತಂದು ಹಂಗೆ ಮನೆ ಮುಂದೆ ಹಂಗೆ ನಿಲ್ಸಿದ್ದು ಹಂಗೆ ಐತೆ ಸರ್.
ಹೌದಾ?
ಹಾಂ ಸರ್.
ಏನಕ್ಕನ್ನ ತಗೊಂಡ್ರಿ ಗಾಡಿ ಈ ರೀತಿ ಐದು ದಿನ ಕೊಡೋಕೆ?
ಅಲ್ಲ, ಅಮ್ಮಗೆ ಹುಷಾರಿದ್ದಿಲ್ಲ, ಅದಕ್ಕೋಸ್ಕರ ಕೊಟ್ಟಿದ್ದು.
ಹ್ಮ್ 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 ಅದಕ್ಕೆ ಕೊಡೋಣ ಅಂತನಾ?
ಹಾಂ ಸರ್.
ಅರವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ದೀರಾ?
ಹಾಂ ಸರ್, ಹೌದು.
ಇವಾಗ ಕೈಗೆ ಎಷ್ಟು ಕೇಳ್ತಿದ್ದೀರಾ?
ಅರವತ್ತು ಸಾವಿರ ಕೊಟ್ಟರೆ ಗಾಡಿ ಕೈ ಬಿಡ್ತೀನಿ ಸರ್.
ಅರವತ್ತು ಸಾವಿರ ಕೊಟ್ಟರು ಸೆಕೆಂಡ್ ಓನರ್ ಆಗ್ತಾರ ನಾವು.
ಏನು ಸರ್?
ಈಗ ಅರವತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀನಿ ಅಂತೀರಾ?
ಹಾಂ.
ಈಗ ಅದೇ ಶೋರೂಮ್ ತಗೊಳ್ಬೋದಲ್ಲ ಅವರು?
ಈಗ ಏನು ಮಾಡ್ಬೇಕು ಸರ್?
ಅದೇ ಸ್ವಲ್ಪ ಡೌನ್ ಕಮ್ಮಿ ಮಾಡ್ಕೊಟ್ರೆ ಗಾಡಿ ಹೋಗ್ತದೆ, ಇಲ್ಲಾಂದ್ರೆ ಅವ್ರ ಏನಕ್ಕೆ ಸೆಕೆಂಡ್ ಓನರ್ ಆಗ್ತಾರೆ ಅರವತ್ತು ಸಾವಿರ ಕೊಟ್ಟು ಗಾಡಿ ತಗೊಳಕ್?
ಒಂದು ಐವತ್ತೈದು ಕೊಡಿ ಅಂತ ಹೇಳಿ ಸರ್.
ಐವತ್ತೈದು?
ಹಾಂ.
ಏಕ್ ಏನಂದ್ರೆ ಅಣ್ಣ, ಇವಾಗ ನೀವು ಅರವತ್ತು ಸಾವಿರ ಕೊಡಿ ಅಂತ ಹೇಳಿದ್ರಲ್ಲ, ಯಾಕಂದ್ರೆ ಹೊಸ ಗಾಡಿನೇ ತಗೊಳ್ಬೋದಲ್ಲ ಅರವತ್ತು ಸಾವಿರ ಕಟ್ಬಿಟ್ಟು ನೀವು ಹೊಸ ಅವ್ರ
ಹಾಂ. ಅಲ್ಲಿ ಅದು ಲೋನ್ ಮಾಡ್ಸಕ್ಕೆ ನಮಗೆ ಅರ ಅರವತ್ತೈದು ಬಿದ್ದೈತೆ ಸರ್, ಅದು ಲೋನ್ ಆಗೋಕ್ಕೆ.
ಲೋನ್ ಮಾಡ್ಸಕ್ ಅರವತ್ತೈದು ಸಾವಿರ ಏನ್ ಬೀಳ್ತದೆ?
ಅಂದರೆ ಅವ್ರು ಏನೇನೋ ಮಾಡಿ ಅದು ಪಾಸ್ಬುಕ್ ಅವನ್ನೆಲ್ಲ ಮಾಡ್ಸೋಕ್ಕೆ ಅರವತ್ತೈದು ಬಿದ್ದಿದೆ ಸರ್ ಅದು.
ಅದ್ ನಿಮ್ದು ಬಿಡಿ.
ಹ್ಞೂ.
ಡೌನ್ ಪೇಮೆಂಟ್ ಎಷ್ಟು ಕೇಳ್ತಿದ್ರೆ ಹೇಳಿ ಫೈನಲ್ ಆಗಿ?
ಫೈನಲಾಗಿ ಐವತ್ತೈದು ಕೊಡಿ ಸರ್ ಸರ್.
ಐವತ್ತೈದು ಕೊಡೋಕೆ ಹೇಳ್ಬೇಕಾ?
ಹಾಂ ಸರ್.
ನಾವು ಹಾಕ್ತೀವಣ್ಣ, ಐವತ್ತೈದು ಸಾವಿರ ಅಂತ ಹೇಳ್ತಿದ್ದೀರಾ.
ಹಾಂ.
ಏನು ಅಪ್ಡೇಟ್ ಮಾಡ್ತೀವಿ, ಯಾರು ಬಂದ್ರೆ ಅವ್ರ ಹೆಸರಿಗೆ ಲೋನ್ ಟ್ರಾನ್ಸ್ಫರ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. ಹಾಂ. ಹಾಂ, ಸರಿ ಸರ್, ಆಯ್ತು.
Thank you.